Hello, welcome back to my YouTube channel. So ನನಗೆ ನಾಳೆ ದಾವಣಗೆರೆಯಲ್ಲಿ ಮೇಕಪ್ ಆರ್ಡರ್ ಇತ್ತು. ಸೊ ಹಾಗಾಗಿ ಹೇರ್ ಸ್ಟೈಲ್ಗೆ ಏನಾದರೂ ಲೇಸ್ ಏನಾದರೂ ಕೇಳಿದ್ರೆ, ನನಗೆ ನನ್ನ ಕ್ಲೈಂಟ್ಸ್ ರಿಕ್ವೈರ್ಮೆಂಟ್ ಏನೂ ಇರಲಿಲ್ಲ, ಯಾವ ಥರ ಚೆನ್ನಾಗಿ ಕಾಣಿಸುತ್ತೋ ಅದೇ ಥರ ಹಾಕಿ ಅಂತ ಹೇಳಿದ್ದಾರೆ. ಸಪೋಸ್ ಅವ್ರೇನಾದರೂ ಲೇಸ್ ಕೇಳಿದ್ರೆ ಜಡೆಗೆ ಬೇಕಾಗುತ್ತೆ ಅಂತ ತಗೊಳಕ್ ಬಂದಿದ್ದೀನಿ. ನೋಡೋಣ ಬನ್ನಿ ಯಾವ ಥರ ಲೇಸ್ ಸಿಗುತ್ತೆ ಅಂತ. ಶಾಪಿಗೆ ಬಂದಾದ್ಮೇಲೆ ನಾವೇನು ತಗೊಳಕ್ ಬಂದಿದ್ದೀವಿ ಅನ್ನೋದನ್ನು ಮರೆತು ಯಾವ ಕಣ್ಣಿಗೆ ಯಾವ ಚೆನ್ನಾಗಿ ಕಾಣಿಸುತ್ತೆ ಅದನ್ನೇ ತಗೋಬೇಕು ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಾನು ಬೇರೆ ಯಾವ ಐಟಮ್ ನೋಡೋದೇ ಇಲ್ಲ. ನೋಡಿ, ಅಲ್ಲಿದೆ ಲೇಸ್, ವೆರೈಟೀಸ್ ಇದೆ, ಯಾವ ಥರ ಸೆಟ್ ಆಗುತ್ತೆ ನೋಡೋಣ. ಮೇ ಬಿ ಇದು ಓಕೆ ಅಂತ ಅನಿಸುತ್ತೆ ನನಗೆ. ಎಸ್, ಇದು ಚೆನ್ನಾಗಿದೆ. ಇದು ಸ್ವಲ್ಪ ಡಿಸೈನ್ ಇದೆ, ಬಟ್ ಜಾತ್ರೆ ಅನಿಸುತ್ತೆ. ಇದು ಓಕೆ. ಎಸ್, ಇದು ಒಂದೇ ನಾನು ತಗೊಳಕ್ಕಿದ್ದಿದ್ದು. Back to home. ಮನೆಗೆ ಹೋಗಿ ಏನೇನು ಬೇಕೋ ಮೇಕಪ್ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೋಬೇಕು ಇವಾಗ. ಹಾಗೆ ನೆಕ್ಸ್ಟ್ ಡೇ ಮನೆಯಲ್ಲಿ ಊರಿಗೆ ಹೋಗ್ತಾ ಇದ್ರು ಕೊಟ್ಟೂರಿಗೆ. ಸೊ ಅವ್ರ ಜೊತೆನೆ ಬಸ್ ಸ್ಟಾಪ್ವರೆಗೂ ಹೋದೆ. ಅಲ್ಲಿಂದ ಹೇರ್ ಸ್ಟೈಲಿಸ್ಟ್ ಬರಬೇಕಾಗಿತ್ತು ಒಬ್ರು. ಸೊ ಅವ್ರನ್ನ ಪಿಕ್ ಮಾಡಿಕೊಂಡು ಬಸ್ಸಿಗೆ ಹೊರಟ್ವಿ. ಮೈ ಗಾಡ್, ಬಸ್ ಅಂತೂ ಎನಿ ಟೈಮ್ ನಾನು ಯಾವಾಗ ಹೋದ್ರೂ ಫುಲ್ ರಶ್ ಇರುತ್ತೆ ಗುರು. ಬಸ್ಸಿಗೆ ಹೋಗೋಕ್ಕೆ ಬೇಜಾರು. ಆ್ಯಂಡ್ ಬಸ್ ಸ್ಟಾಪಿಂದ ಮೇ ಬಿ ಚೌಟ್ರಿ ಎಂಟು ಕಿಲೋಮೀಟರ್ ಅಂತ ಅನಿಸುತ್ತೆ, ತುಂಬ ದೂರ ಇತ್ತು. ಸೊ ಹಾಗಾಗಿ ಆಟೋಗೆ ಬಂದ್ವಿ. ಆ್ಯಂಡ್ ಇದೇ ಲೊಕೇಶನ್. ಆ್ಯಂಡ್ ಒಳಗೆ ಹೋಗಿದ ತಕ್ಷಣ ನನ್ನ ಕ್ಲೈಂಟ್ ಸಿಸ್ಟರ್ ಒಬ್ಬರು ಪಿಕ್ ಮಾಡಿದ್ರು.
ನಂಗೆ ಮರ್ತೇ ಹೋಗ್ತೈತೆ.
ಲಿಫ್ಟಿಗೆ ವೇಟ್ ಮಾಡ್ತಾ ಇದ್ವಿ, ಬರಲೇ ಇಲ್ಲ. ಅದು ಓಪನ್ ಆಗೋ ಅಷ್ಟರಲ್ಲಿ ನಾವು ಮೆಟ್ಲು ಹತ್ಕೊಂಡೇ ಹೋಗ್ಬಿಡ್ಬೋದು ಅಂತ ನಾವು ಮೆಟ್ಲು ಹತ್ಕೊಂಡು ಹೋದ್ವಿ. ಓ, ಎಲ್ಲಿದೆ ಇನ್ನ ರೂಮು? ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾನೇ ಇದ್ದೀವಿ ಹಿಂದೆ ಹಿಂದೆ. ಮೈ ಗಾಡ್. ರೂಮಿಗೆ ಬಂದ ತಕ್ಷಣ ಆಲ್ಮೋಸ್ಟ್ ಎಲ್ಲ ರೆಡಿ ಇದ್ರು. ರೆಡಿ ಆಗಿ ರೆಡಿ ಆಗೋದಕ್ಕೆ ರೆಡಿ ಆಗಿದ್ರು. ಸೊ ಬಂದ ತಕ್ಷಣ ನಾವು ಸ್ಟಾರ್ಟ್ ಮಾಡ್ಕೊಂಡ್ವಿ. ಇವತ್ತು ಮೇಕಪ್ ಏನೂ ಇರಲಿಲ್ಲ, ಜಸ್ಟ್ ಹೇರ್ ಸ್ಟೈಲು. ಅವರ ಮಮ್ಮಿಗೆ ಸ್ಯಾರಿ ಮತ್ತು ಹೇರ್ ಸ್ಟೈಲ್ ಇತ್ತು. ಹುಡುಗಿರಿಗೆ ಆಲ್ಮೋಸ್ಟ್ ಎಲ್ಲ ಹೇರ್ ಸ್ಟೈಲ್ ಇತ್ತು. ನಮಗೆ ಮೇಕಪ್ ಇದ್ದಿದ್ದು ಮಾರ್ನಿಂಗ್ ಮುಹೂರ್ತಕ್ಕೆ. ಸೊ ಇವತ್ತು ಅವ್ರಿಗೆ ಜಸ್ಟ್ ಲೆನ್ಸ್ ಹಾಕಿ ಹೇರ್ ಸ್ಟೈಲ್ ಅಷ್ಟೇ ಇತ್ತು. ಹಾಗಾಗಿ ಬೇಗ ಮುಗಿಸ್ಕೊಂಡು ಹೊರಗಡೆ ಸುತ್ತಾಡ್ಕೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ನೋಡಿ ಫೋಟೋ ಸೆಷನ್ ಹೇಗೆ ನಡೀತಾ ಇದೆ. ಆ ಚಿಕ್ಕ ಹುಡುಗಿ ಎಷ್ಟೊತ್ತಿಂದ ಪೋಸ್ ಕೊಡ್ತಿದ್ದಾಳೆ ಅಂದ್ರೆ ಅವಾಗಿಂದ ನಿಂತ್ಕೊಂಡು ನೋಡ್ತಾನೆ ಇದ್ದೀನಿ, ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಿದ್ದಾಳೆ, ನಮಗೂ ಬರಲ್ಲ ಆ ಥರ. ಆ್ಯಂಡ್ ಈ ಕಡೆ ಹುಡುಗಿ ಸೆಲ್ಫಿ ಆ್ಯಂಡ್ ಬ್ಯಾಕ್ ಸೈಡ್ ಹುಡುಗರು ಸೆಲ್ಫಿ. ಆಲ್ಮೋಸ್ಟ್ ಫೋಟೋ ಸೆಷನ್ ನಡೀತಾ ಇತ್ತು. ಊಟ ಮಾಡೋಣ ಅಂತ ಬಂದೆ, ಫುಲ್ ರಶ್ ನೋಡಿ. ಇನ್ನ ಅಲ್ಲಿ ಕೂತಿರೋರು ಊಟನೇ ಮುಗಿಸಿಲ್ಲ, ಆಲ್ರೆಡಿ ಅವ್ರ ಹಿಂದೆ ಒಬ್ಬೊಬ್ರು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಫೈನಲಿ ವೇಟ್ ಮಾಡಿ ಊಟ ಮಾಡ್ಕೊಂಡು ಬಂದ್ವಿ.
ಊಟ ಎಲ್ಲ ಸಕ್ಕತ್ತಾಗಾಯ್ತು. ಪಾನ್ ಹಾಕೊಂಡು ಕೂತ್ಕೊಂಡಿದ್ದೀವಿ. ಬೆಳಗ್ಗೆವರೆಗೂ ಟೈಮ್ ಫುಲ್ ಟೈಮ್ ಪಾಸ್ ಮಾಡಬೇಕು. ಅಲ್ಲಿ ಇಲ್ಲಿ ಕೂತ್ಕೊಂಡು ಓಡಾಡ್ಕೊಂಡು ಪಾಸ್ ಮಾಡ್ತಾ ಇದೀವಿ.
ಸೊ ನಮಗೆ ವರ್ಕ್ ಇರೋದು ಬೆಳಗ್ಗೆ, ಇವಾಗ ಏನೂ ವರ್ಕ್ ಇಲ್ಲ. ರೂಮಿಗೆ ಹೋಗಿ ಆರಾಮಾಗಿ ರೆಸ್ಟ್ ಮಾಡಬೇಕಷ್ಟೆ.
ಈ ಥರ ನಾವು ಆರ್ಡರ್ಸ್ ಮೇಲೆ ಬಂದಾಗ ನಿದ್ದೆ ಅಂತೂ ಬರಲ್ಲ, ಸುಮ್ಮನೆ ಜಸ್ಟ್ ಟೈಮ್ ಪಾಸ್ ಮಾಡಬೇಕು ಅಷ್ಟು. ಸೊ ಇವತ್ತು ನಾವು ಯಾವ ರೀತಿ ಟೈಮ್ ಪಾಸ್ ಮಾಡ್ತೀವಿ ಅಂತ ನೀವೇ ನೋಡಿ.
ಒಂದೊಂದು ರೂಮ್ಗೂ ಒಂದೊಂದು ಬೇಕಾಗ್ತದೆ. ಒಂದು, ಎರಡು, ಎರಡು. ಆವಾಗಲೇ ಫುಲ್ ಇತ್ತು, ಇವಾಗ ನೋಡಿ ಮುಂದೆ ಎಲ್ಲ ರಿಲೇಟಿವ್ಸ್ಗೆ, ಹತ್ತಿರ ಸಂಬಂಧಿಗಳಿಗೆ,
ಹಿಂದ ಉರ್ಕನರಿಗೆ.
ಇಷ್ಟೊಂದು ರೂಮ್ ಇಟ್ಕೊಂಡು ರೂಮ್ ಇಲ್ಲ ಅಂತಲ್ಲ ಹುಡುಗಿ. ಈ ಕಡೆ ನನ್ನ ಕಡೆ ಎಲ್ಲ ಹಂಗೆ ಬಿಟ್ಟೋಗ್ಯಾರಲ್ಲೇ. ಏನಾದ್ರೆ ನಾನೇ ಏನಾದ್ರೂ ಕದ್ಕೊಂಬಿಟ್ರೆ. ಕೀ ಅಲ್ಲ, ಅದು ಮೇಲೆ ಮೇಲೆ. ಹಾ ಅಲ್ಲ, ಕೀ ಐತಲ್ಲ ಪಿ, ಅದನ್ನ ಮೇಲ್ಗಡೆ.
ಕೀ ಹಾಕಿದ್ರಷ್ಟೇ ಲೇಟ್ ಅನ್ಕಂತೆ.
ಸೊ ಬೆಳಗ್ಗೆ ಅವರು ಹಾಕೋ ಸೀರೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎತ್ತಿಟ್ಬಿಟ್ಟು ಹೋಗಿದ್ರು ನಮಗೆ ಹೇಳಿ. ನೈಟು ನಮ್ಗೆ ಹೆಂಗೂ ನಿದ್ದೆ ಬರಲ್ಲ, ಇದೇ ಕೆಲಸ ನಮಗೆ.
ಇದು ಓಪನ್ ಮಾಡು. ಆಂಟಿ ಸೀರೆ ಇದು ಒಂದೇನಾ?
ಅವರೆಲ್ಲ ಡ್ರೆಸ್ ಹಾಕೋಬೋದು.
ಇಲ್ಲೊಂದು ಇಲ್ಲ ಸೀರೆ ಹೇಳಿದ್ದಾರೆ.
ಸೊ ಅವ್ರ ಸ್ಯಾರಿ ಎಲ್ಲ ತಗೊಂಡು ಸ್ಯಾರಿ ಪ್ರಿಪ್ಲೇಟಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಬೆಳಗ್ಗೆ ಹೆಲ್ಪ್ ಆಗುತ್ತೆ ಸೀರೆ ಮುಂಚೆ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಪಟಾಪಟ್ ಅಂತ ಒಂದು ಟೂ ಮಿನಿಟ್ಸಲ್ಲಿ ವೇರ್ ಮಾಡಿಬಿಡ್ಬೋದು ಸ್ಯಾರಿನ. ಬೆಳಗ್ಗೆ ಮೇಕಪ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ನಾವು ಸಿಕ್ಸ್ ಥರ್ಟಿಗೆ ಎಬ್ಸಿದ್ರು, ಮುಹೂರ್ತದ ಟೈಮ್ಗೆ ನಾವು ರೆಡಿ ಆಗಬೇಕು ಅಂತ. ಸೊ ಬೇಗ ಎದ್ದು ಮೇಕಪ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ.
Now I found the flow. I, I'ma need you to keep up.
Before and after makeup ನಾನು ಅಪ್ಲೋಡ್ ಮಾಡಿದ್ದೀನಿ ಕೆಲವೊಂದು. ಬಿಫೋರ್ ಮೇಕಪ್ ಆದಮೇಲೆ ಆಫ್ಟರ್ ಮೇಕಪ್ ನಿಮಗೆ ಹೇಗೆ ಅನಿಸ್ತಿದೆ ಲುಕ್ ಅಂತ ಕಮೆಂಟ್ ಮಾಡಿ ತಿಳಿಸಿ. And this is mature skin. But ಆಂಟಿದು video ತೊಗೊಳಕ್ಕೆ ಆಗಲಿಲ್ಲ, ಅದು ಮರ್ತೇ ಹೋಯಿತು ನನಗೆ ಅವ್ರ ಜೊತೆ ಮಾತಾಡಿಕೊಂಡು. ಆ್ಯಂಡ್ ನಮಗೆ ಕಾಂಟ್ಯಾಕ್ಟ್ ಮಾಡಿರೋ ಮೇನ್ ಕ್ಲೈಂಟ್ ಇವರೇ, ಸಾಕ್ಷಿ ಅಂತ. ಸೊ ಆಫ್ಟರ್ ಮೇಕಪ್ ಇವ್ರದ್ದು ಲುಕ್ ಈ ಥರ ಬಂದಿದೆ. ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಎಸ್, ಮೇಕಪ್ ಎಲ್ಲ ಆಲ್ಮೋಸ್ಟ್ ಮುಗೀತು. ಇವಾಗ ನಮ್ಮ ಆಸ್ತಿ ಏನಿದೆ, I mean ನಮ್ಮ makeup products, ring light, hair tools, brushes ಯಾವುದು ಒಂದು ಮಿಸ್ ಮಾಡ್ದಂಗೆ ಎಲ್ಲ ಎತ್ತಿಟ್ಕೋಬೇಕು. ನಾವು ಸ್ಟಾರ್ಟಿಂಗ್ ಬಂದಾಗ ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವೋ, ಮೇಕಪ್ ಎಲ್ಲ ಮುಗಿದ್ಮೇಲೆ ಅಷ್ಟೇ ಮೆಸ್ಸಿ ಆಗಿರುತ್ತೆ. ಆ್ಯಂಡ್ ಅದು ನಮಗೆ ಬೇಜಾರು ಅನ್ಸಲ್ಲ, because ಆ ಈ ಥರ ಮೆಸ್ಸಿನೇ ನಮ್ಮ ಕ್ಲೈಂಟ್ಸ್ ಬ್ಯೂಟಿಫುಲ್ ಆಗಿ ಕಾಣೋದಕ್ಕೆ ಒಂದು ರೀಸನ್ ಅಂತಾನೆ ಹೇಳ್ಬೋದು.
Now I found the flow. I, I'ma need You to keep up, not slowing down anymore.
S, ನಮ್ಮ ಪ್ರಾಡಕ್ಟ್ಸ್ ಎಲ್ಲ ಎತ್ತಿಟ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿಕೊಂಡು ಮನೆಗೆ ಹೊರಡ್ಬೇಕಷ್ಟೇ ಇವಾಗ. ಓ ಮೈ ಗಾಡ್, ನನ್ನ ಲಿಪ್ ಬ್ರಷೇ ಮರ್ತೋಗ್ಬಿಟ್ಟಿದ್ದೆ. ಡುಮ್ ಅಂತಿತ್ತಲ್ಲ ಇವಾಗ ಸೆವೆನ್ ಹಂಡ್ರೆಡ್ ರುಪೀಸ್. ನಿಜ ನಮ್ಮ ಮೇಕಪ್ ಪ್ರಾಡಕ್ಟ್ಸಲ್ಲಿ ಒಂದೇನಾದರೂ ಮಿಸ್ ಆದರೂ ಎಷ್ಟು ಬೇಜಾರು ಅನಿಸುತ್ತೆ ಅಂತ ಹೇಳಿದರೆ, ನಮ್ಮ ಆರ್ಟಿಸ್ಟ್ಗಳಿಗೆಲ್ಲ ಗೊತ್ತಿರ್ಬೋದು ಪ್ರಾಡಕ್ಟ್ಸ್ ಎಲ್ಲ ಎಷ್ಟು ಎಕ್ಸ್ಪೆನ್ಸಿವ್ ಇದಾವೆ ಅಂತ. ಸೊ ಒಂದು ಮಿಸ್ ಆದರೂ ಸಖತ್ ಬೇಜಾರಾಗುತ್ತೆ ನಿಜ.
ಅಯ್ಯೋ, ಏನು ಕಾಣಿಸಲ್ಲ ಇಲ್ಲ, ಬ್ಲರ್ ಕಾಣಿಸ್ತೈತಿ, ಕಾಣಿಸ್ತೈತಿ ಬಟ್ ಬ್ಲರ್ ಕಾಣಿಸ್ತೈತಿ.
ಅದೇ ನಂಬರಿಂದ ಅವ್ರ ನಂಬರ್ ಎಷ್ಟು
ನಾನೇ ಕಾಣಿಸ್ತಿಲ್ಲ ಇದ್ರಲ್ಲಿ. ಮೇಕಪ್ ಎಲ್ಲ ಆಲ್ಮೋಸ್ಟ್ ಮುಗೀತು, ಮನೆಗೆ ಹೋಗೋದು ಒಂದೇ ಬಾಕಿ. ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ರೆಡಿಯಾಗಿದ್ವಿ. ಇಷ್ಟೊಂದು ರೆಡಿಯಾಗಿ ಟಿಫನ್ ಮಾಡಕ್ ಹೋಗ್ತಾ ಇದೀವಿ. ಹೋಗೋಣ. ಲಾಕ್ ಮಾಡೋದೇ ಮರ್ತುಬಿಟ್ಟೆ, ಲಾಕ್ ಮಾಡಿ.
And so, in some ways I'm truly different. In some way I kept my soul. I got time if you want me to freeze up.
ತಾಳಿ ಕಟ್ಟೋ ಮುಹೂರ್ತ ಮುಗ್ದಿದೋ ಏನೋ ಗೊತ್ತಿಲ್ಲ, ಒಂಬತ್ತು ಗಂಟೆ ಅಂತ ಹೇಳಿದ್ರು.
I knew now I found the flow. I, I'ma need you to keep up, not slowing down anymore.
What you want, don't ever call me a side. You know what I want, girl, I'm tryna make you mine. ಏನು ತಿಂಡಿ ಆಲ್ಮೋಸ್ಟ್ ಹತ್ತುವರೆ ಇವಾಗ ನಾವು ತಿನ್ನಕ್ ಬಂದಿರೋದು. ಯಾರೇ ಇಲ್ಲ ಅಂದ್ರೆ ರಿಟರ್ನ್ ಹೋಗ್ಬಿಡ್ತಿದ್ದೆ ನಾನೀಗ.
Need you to keep up, not slowing down anymore.
What you want, don't ever call me a side. You know what I want, girl, I'm tryna make you mine. ಏನ್ ಕಡೆ ಕಡೆಯವ್ರ ನೀವು?
ಲಕ್ಷ್ಯ ಯಾರ ಕಡೆರ ಏ ಗೊತ್ತಿಲ್ಲ.
ನಿನಗ ಅಕ್ಕ ಗೊತ್ತಾ, ಅಣ್ಣ ಗೊತ್ತಾ?
ಇಬ್ರು ಗೊತ್ತು.
ಏ, ನಮ್ ರೂಮಲ್ಲಿ ಇದಾರೆ ಅಂದ್ರೆ ಹುಡುಗಿ ಕಡೆಯವ್ರೆ ಬಿಡು ಇವ್ರು. ಅವನೊಬ್ಬನ್ ನೋಡಿದ್ದೆ ನಾನು ಅಷ್ಟೆ.
ನಮ್ಮ ಅಕ್ಕ ಅವ್ರು. ಗೊತ್ತಿದ್ರೆ.
ಇದೇನು ಚಾರ್ಜ್
ಆಗ ಗೊತ್ತಿಲ್ಲ.
ಗೊತ್ತಿಲ್ಲ, ಫೋನಿಂದಲ್ಲ ಮೈಕ್ದು. ಮೇ ಬಿ ಚಾರ್ಜ್ ಖಾಲಿ ಆಗಿರ್ಬೇಕು. ಇನ್ನೊಂದೈತಿ, ಒಂದು ಖಾಲಿ ಆದರೆ.
ಸೊ ಎಸ್, ಆಲ್ಮೋಸ್ಟ್ ಎಲ್ಲ ವರ್ಕ್ ಆಯಿತು, ಟಿಫನ್ನು ಆಯಿತು. ಬನ್ನಿ ಹೋಗೋಣ, ಇನ್ನೇನಿದೆ ನಮ್ಮ ಕೆಲಸ ಇಲ್ಲಿ.
On the floor, I, I'ma need you to keep up, not slowing down
To Ranebennur bus stop and back to home.
I'm tryna make you mine. Hey, yo, excuse me, please.